ಕನ್ನಡ ಸಿನಿಮಾಗಳು ಆಲ್ಮೋಸ್ಟು ಬಿದ್ದೋಗ್ತಾ ಇದೆ. ಯಾಕೆ ಬಿದ್ದೋಗ್ತಾ ಇದೆ ಅಂತಂದರೆ, ನೀವು ಹೇಳಿರೋ ಸುಳ್ಳಿಂದ, ನೀವು ಮಾಡಿರೋ ಮೋಸದಿಂದ. ಯಾವನೋ ಒಬ್ಬ ಮಾಡ್ದ, ಯಾವನೋ ಒಬ್ಬ ಮೋಸ ಮಾಡ್ದ, ಹಾಂ, ಆ ಮೋಸ ಮಾಡ್ದವನಿಗೆ ನೀವು ಅವತ್ತು ಕೇಳಲಿಲ್ಲ. ಅವನೇನಾದರೂ ಮಾಡ್ಕೊಂಡ ಬಿಡು, ನಮ್ಗೆ ಯಾಕೆ ಬೇಕು ಅಂತ ನೀವೀಗ ಕೂತ್ಕೊಂಡಿದ್ದಕ್ಕೆ ಅವತ್ತೇ ನೀವು ಯಾಕಪ್ಪ ಸುಳ್ಳು ಹೇಳ್ತೀರಾ ಜನಗಳಿಗೆ, ನಿಮ್ಮ ಕಾಟಾಚಾರಕ್ಕೆ ನೀವು ಜನಗಳಿಗೆ ಸುಳ್ಳು ಹೇಳಿದ್ರೆ ಮುಂದಕ್ಕೆ ನಮಗೆ ಪ್ರಾಬ್ಲಮ್ ಆಗುತ್ತೆ, ಸಿನಿಮಾ ತಂಡಕ್ಕೆ ಪ್ರಾಬ್ಲಮ್ ಆಗುತ್ತೆ ಅಂತ ನೀವು ಅವತ್ತು ಅವ್ರಿಗೆ ಎಲ್ಲರಿಗೂ ಪ್ರಶ್ನೆ ಮಾಡಿದಿದ್ರೆ, ಇವತ್ತು ನೀವು ಸಿನಿಮಾಗೆ ಬರ್ರಿ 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 ಅಂತ ಅಂದ್ಬಿಟ್ಟು ಪ್ರೇಕ್ಷಕನ ಒತ್ತಾಯ ಮಾಡೋಂಥ ಸ್ಥಿತಿ ಬರ್ತಿರ್ಲಿಲ್ಲ. ಫಸ್ಟ್ ಆಫ್ ಆಲ್ ನೀವು ಯಾರ್ಯಾರು ಹೊಸ ಸಿನಿಮಾಗಳು ಎಷ್ಟೆಷ್ಟು ಜನ ಎಷ್ಟೆಷ್ಟು ನೋಡಿದೀರಾ ಅಂತ ಅಂದ್ಬಿಟ್ಟು ನಮ್ಗೊಂದು ಡೀಟೇಲ್ಸ್ ಕೊಡಿ. ನಿಮಗೆ ಕೆಲಸ ಕಾರ್ಯಗಳಿದ್ದಂಗೆ ಆಡಿಯನ್ಸ್ಗಳಿಗೂ ಕೆಲಸ ಕಾರ್ಯ ಅವ್ರದ್ದೇ ಆದಂಥ ಒತ್ತಡ ಇದ್ದೇ ಇರುತ್ತೆ. ನಿಮ್ಮ ಟೀಮಲ್ಲಿ ಕೆಲಸ ಮಾಡಿದವ್ರು ಇನ್ನೊಬ್ರು ಸಿನಿಮಾಗೆ ಹೋಗಲ್ಲ, ಇನ್ನೊಬ್ರು ಟೀಮಲ್ಲಿ ಕೆಲಸ ಮಾಡಿದ್ರೆ ನಿಮ್ಗಳು ಸಿನಿಮಾಗೆ ಬರಲ್ಲ. ಈ ಸಿನಿಮಾ ತಂಡದಿಂದ ಸಿನಿಮಾ ರಂಗದವರೇ ಸಿನಿಮಾಗಳನ್ನ ನೋಡಲ್ಲ ಅಂತಂದಮೇಲೆ ಆಡಿಯನ್ಸ್ ನಾವ್ಯಾಕೆ ನೋಡಬೇಕು ಅಂತ ಪ್ರಶ್ನೆ ಕೇಳಿದ್ರೆ ಏನು ಮಾಡ್ತೀರಾ? ಎಲ್ರಿಗೂ ನಮಸ್ಕಾರ. ಕೆಲವು ದಿನಗಳಿಂದ ಇತ್ತೀಚೆಗೆ ಜನಗಳು ಸಿನಿಮಾಗೆ ಬರ್ತಾಯಿಲ್ಲ, ಸಿನಿಮಾ ನೋಡ್ತಿಲ್ಲ, ಥಿಯೇಟ್ರಿಗೆ ಬರ್ತಿಲ್ಲ, ಥಿಯೇಟ್ರ್ ಮುಚ್ಚೋಗ್ತಾ ಇದೆ, ದಯವಿಟ್ಟು ಸಿನಿಮಾಗೆ ಬನ್ನಿ, ಸಿನಿಮಾ ನೋಡಿ, ಸಿನಿಮಾ ನೋಡಿ ಅಂತ ಪ್ರತಿ ಸಿನಿಮಾ ರಿಲೀಸ್ ಮಾಡ್ತಕ್ಕಂಥ ನಿರ್ದೇಶಕರು, ಆ್ಯಕ್ಟರ್ಗಳು ಮತ್ತು ಟೆಕ್ನಿಷಿಯನ್ಗಳು, ನಿರ್ಮಾಪಕರು ಎಲ್ಲರೂ ಸೋಷಿಯಲ್ ಮೀಡಿಯಾದಲ್ಲಿ ಅಥವಾ ಚಾನಲ್ಗಳಲ್ಲಿ ಜನಗಳನ್ನ ಕೇಳ್ಕೊತಾ ಇದ್ದಾರೆ, ಬನ್ನಿ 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 ಅಂತ. ಇವ್ರಿಗೆಲ್ಲ ನಾನು ಒಂದೇ ಒಂದು ಪ್ರಶ್ನೆ ಕೇಳೋಕ್ಕೆ ಇಷ್ಟಪಡ್ತೀನಿ. ನೀವು ಜನಗಳಿಗೆ ಸಿನಿಮಾಗೆ ಬನ್ನಿ, ಒಳ್ಳೆ ಕಂಟೆಂಟ್ ಇದ್ದರೆ ಸಿನಿಮಾ ನೋಡ್ತೀವಿ ಅಂತೀರಾ, ಸಿನಿಮಾ ಒಳ್ಳೆ ಕಂಟೆಂಟ್ ಮಾಡಿದ್ರೆ ನೀವು ಸಿನಿಮಾ ನೋಡಲ್ಲ. ಸಿನಿಮಾ ಮೊದಲು ನೋಡಿ, ಸಿನಿಮಾ ಚೆನ್ನಾಗಿಲ್ಲ ಅಂತಂದರೆ ನೀವು ಬೈರಿ, ಮಕ್ಕೂಗಿರಿ, ಹೊಡೀರಿ, ನೀವು ಏನು ಬೇಕಾದರೂ ಮಾಡಿ, ನಾವು ಅದನ್ನ ಮಾಡಿಸ್ಕೊಳಕ್ಕೆ ನಾವು ರೆಡಿ ಇದ್ದೀವಿ ಅಂತ ಹೇಳ್ತೀರಲ್ಲ. ಮತ್ತು ತೆಲುಗು ಸಿನಿಮಾ ಆದರೆ ತೆಲುಗು ಸಿನಿಮಾಗಳು ನೋಡ್ತೀರಾ, ಮಲಯಾಳಂ ಸಿನಿಮಾ ನೋಡ್ತೀರಾ, ಕನ್ನಡ ಸಿನಿಮಾಗಳನ್ನ ಯಾಕೆ ನೋಡ್ತಿಲ್ಲ, ಕನ್ನಡ ಸಿನಿಮಾಗೆ ಯಾಕೆ ಬರ್ತಿಲ್ಲ ಅಂತ ಅಂದ್ಬಿಟ್ಟು ಆಡಿಯನ್ಸ್ಗಳಿಗೆ ಪ್ರಶ್ನೆ ಮೇಲೆ ಪ್ರಶ್ನೆಗಳನ್ನ ಮಾಡ್ತಾಯಿದ್ದಾರೆ. ನಾನು ಸಿನಿಮಾ ರಿಲೀಸ್ ಮಾಡ್ತಾರಲ್ಲ, ನಿರ್ದೇಶಕ ಆಗಿರ್ಬೋದು, ನಿರ್ಮಾಪಕ ಆಗಿರ್ಬೋದು, ಮತ್ತು ಅದರಲ್ಲಿ ಕೆಲಸ ಮಾಡ್ತಕ್ಕಂಥ ಆರ್ಟಿಸ್ಟ್ಗಳಾಗಿರ್ಬೋದು, ಟೆಕ್ನಿಷಿಯನ್ಗಳಾಗಿರ್ಬೋದು, ನೀವೆಲ್ಲರೂ ಯಾರ್ಯಾರು ಎಷ್ಟೆಷ್ಟು ಸಿನಿಮಾಗಳನ್ನ ಹೋಗಿ ಥಿಯೇಟ್ರಲ್ಲಿ ನೋಡಿದ್ದೀರ ನಮ್ಗೆ ಹೇಳ್ರಪ್ಪ. ಒಂದು ಸಿನಿಮಾದಲ್ಲಿ ಮಿನಿಮಮ್ ಕೆಲಸ ಮಾಡಿದ್ರೆ ಎಷ್ಟು ಜನ ಕೆಲಸ ಮಾಡ್ತೀರಾ? ಒಂದು 200-300 ಜನ ಕೆಲಸ ಮಾಡ್ತೀರಾ? ಆ 200-300 ಜನ ಒಂದು ವಾರಕ್ಕೆ ಒಂದು 4 ಸಿನಿಮಾ ಅಥವಾ 3 ಸಿನಿಮಾ ರಿಲೀಸ್ ಆಗ್ತದೆ. ನೀವೆಲ್ಲ ಹೋಗಿ ಸಿನಿಮಾಗಳು ನೋಡಿದ್ದೀರಾ? ಒಂದು ಸಿನಿಮಾ ತಂಡದಲ್ಲಿ 200-300 ಜನ ಕೆಲಸ ಮಾಡ್ತಿರ್ಬೇಕಾದ್ರೆ ಎಷ್ಟು ಸಿನಿಮಾಗಳು ಮಾಡ್ತಾ ಇದ್ದಾರೆ, ಎಷ್ಟು ಸಿನಿಮಾಗಳು ತಯಾರಾಗ್ತಾ ಇದೆ. ಒಂದೊಂದು ಸಿನಿಮಾ ತಂಡದಿಂದ 200 ಜನ, 200 ಜನ, 200 ಜನ ಸಿನಿಮಾ ನೋಡಿದ್ರೆ ಥಿಯೇಟ್ರ್ ಖಾಲಿ ಆಗ್ತಿರ್ಲಿಲ್ಲ, ಜನ ನೋಡೋರು. ಯಾಕೆ ಅಂತಂದರೆ ಇಲ್ಲಿ ನಿಮ್ಮದು ಸ್ವಾರ್ಥ ಇದೆ. ನಿಮ್ಗಳಿಗೆ ನಿಮ್ಮದೇ ಆದಂಥ ಕೆಲಸಗಳವೆ, ಕೆಲಸ ಕಾರ್ಯಗಳು ನಡೆಸ್ತಾ ಇದ್ದೀರಾ. ಮತ್ತು ನೀವು ಸಿನಿಮಾ ಮಾಡಬೇಕು, ನೀವು ಸಿನಿಮಾ ಪ್ರಮೋಷನ್ ಆಗಿರ್ಬೋದು, ಶೂಟಿಂಗ್ ಆಗಿರ್ಬೋದು, ಮತ್ತೊಂದು ಸಾಂಗ್ ಆಗಿರ್ಬೋದು, ಮತ್ತು ಬೇರೆ ಬೇರೆ ಏನೋ ಕಾರಣಗಳಿಂದ ನಿಮಗೆ ಬೇರೆ ಬೇರೆ ಕೆಲಸಗಳಿರ್ತವೆ. ಆದರೆ ಜನಗಳಿಗೆ ಮಾಡೋಕ್ಕೇನು ಕೆಲಸ ಇರೋದಿಲ್ಲ. ನೀವು ಬಂದು ಕರೆದು, ನೀವು ಬಂದು ಸಿನಿಮಾ ನೋಡಿ ಅಂದಕ್ಕೆ ಬಂದು ಅವರು ಸಿನಿಮಾಗಳನ್ನ ನೋಡಿಬಿಡ್ಬೇಕು. ಫಸ್ಟ್ ಆಫ್ ಆಲ್ ನೀವು ಯಾರ್ಯಾರು ಹೊಸ ಸಿನಿಮಾಗಳು ಎಷ್ಟೆಷ್ಟು ಜನ ಎಷ್ಟೆಷ್ಟು ನೋಡಿದ್ದೀರಾ ಅಂತ ಅಂದ್ಬಿಟ್ಟು ನಮಗೊಂದು ಡೀಟೇಲ್ಸ್ ಕೊಡಿ. ಒಂದು ಸಿನಿಮಾ ತಂಡದಿಂದ 200 ಜನ ಏನಾದರೂ ಅದರೊಳಗೆ ಕೆಲಸ ಮಾಡ್ತಿದ್ರೆ ಅದರಲ್ಲಿ 3 ಜನನೂ ಸಿನಿಮಾ ನೋಡಿರಲ್ಲ. ನೀವು OTTಗೆ ಕಾಯ್ತೀರಾ. ನೀವು OTT release ಆದಮೇಲೆ ಈ ಸಿನಿಮಾ ಹೆಂಗದಂತೆ, ಹೆಂಗೈತೆ, ಯಾವ ಥರ ಐತೆ ಅಂತ ಅಂದ್ಬಿಟ್ಟು ನೀವು ಕಾಲ್ ಮೇಲೆ ಕಾಲು ಹಾಕ್ಕೊಂಡು ರಾತ್ರಿ ಮಲ್ಕೊಳ್ಬೇಕಾದ್ರೆ ನಿದ್ದೆ ಬಂದಾಗ ಆಫ್ ಮಾಡ್ತೀರಾ. ಎತ್ತರಿಕೆ ಆದಾಗ, ಯಾವುದೋ ಬೋರ್ ಆದಾಗ, ಬೇಜಾರಾದಾಗ ತಡಿ ಒಂದು ಅರ್ಧಂಬರ್ಧ ಸಿನಿಮಾ ನೋಡಿದ್ದೆ ಅದು ನೋಡೋಣ ಅಂತ ಅಂದ್ಬಿಟ್ಟು ಕಾಟಾಚಾರಕ್ಕೆ ನೀವು ಸಿನಿಮಾ ನೋಡ್ತೀರಾ. ಅದರಲ್ಲಿ ನೀವು ಆಡಿಯನ್ಸ್ಗಳಿಗೆ ಪ್ರಶ್ನೆ ಮಾಡ್ತೀರ. ನಿಮಗೆ ಕೆಲಸ ಕಾರ್ಯಗಳಿದ್ದಂಗೆ ಆಡಿಯನ್ಸ್ಗಳಿಗೂ ಕೆಲಸ ಕಾರ್ಯ ಅವ್ರದ್ದೇ ಆದಂಥ ಒತ್ತಡ ಇದ್ದೇ ಇರುತ್ತೆ. ನಿಮ್ಮಿಷ್ಟ ಬಂದಾಗ ನೀವು ರಿಲೀಸ್ ಮಾಡಿಬಿಡ್ತೀರ. ಜನಗಳು ಯಾರೂ ನೀವು ಸಿನಿಮಾ ಮಾಡಿ ನಾವು ನೋಡ್ತೀವಿ ಅಂತ ಹೇಳಿಲ್ಲ. ಜನಗಳಿಗೆ ಎಂಟರ್ಟೈನ್ಮೆಂಟ್ ಅನ್ನೋದು ಎಲ್ಲಿ ಬೇಕಾದರೂ ಸಿಗುತ್ತೆ. ಸಿನಿಮಾ ನೋಡಿ ಎಂಟರ್ಟೈನ್ಮೆಂಟ್ ನಾವು ತಗೊಬೇಕು ಅನ್ನೋದು ಏನಿಲ್ಲ. ಫ್ಯಾಮಿಲಿ ಜೊತೆ ಒಂದು ಅರ್ಧ ಗಂಟೆ ಕೂತ್ಕೊಂಡು ಎಲ್ಲರ ಜೊತೆ ಮಾತಾಡ್ಕೊಂಡು ನಗ್ನಗ್ತಾ ಕತೆ ಕೇಳ್ರೆ ಅದಕ್ಕಿಂತ ಎಂಟರ್ಟೈನ್ಮೆಂಟ್ ಇನ್ನೊಂದಿಲ್ಲ. ನೀವು ಮಾಡ್ತೀರ ಸಿನಿಮಾನ, ನೀವು ಮಾಡೋ ಸಿನಿಮಾನ ಫಸ್ಟ್ ಆಫ್ ಆಲ್ ನೀವೇ ನೋಡಲ್ಲ. ಮೊದಲು ನಿಮ್ಮ ಟೀಮ್ ಅವರು ಸಿನಿಮಾ ಮಾಡಿದರೆ ನಿಮ್ಮ ಟೀಮ್ ಅವರೆಲ್ಲ ಕೂತ್ಕೊಂಡು ಸಿನಿಮಾಗಳನ್ನ ನೋಡಿ, ಬೇರೆ ಸಿನಿಮಾಗಳಿಗೂ ಹೋಗಿ, ಬೇರೆ ಸಿನಿಮಾದವ್ರು ಮಾಡ್ತಿರೋರು ನಿಮ್ಮ ಸಿನಿಮಾಕ್ಕೆ ಕರೆಸಿ. ನೀವೇನು ಮಾಡ್ತೀರಾ ಅಂತಂದರೆ ಸೆಲೆಬ್ರಿಟಿ ಶೋ ಅಂತ ಅಂದ್ಬಿಟ್ಟು ಮಾಡ್ತೀರಾ. ಅದರಲ್ಲಿ ಒಂದು ಅಷ್ಟು ಜನ, ಒಂದು 50 ಜನ, 100 ಜನ ಬರ್ತಾರೆ, ಆ ಕಡೆ ಈ ಕಡೆ ಇರೋ, ಆದರೂ ಆ ಟೀಮಲ್ಲಿ ಕೆಲಸ ಮಾಡಿದವರಲ್ಲ. ಬೇರೆಯವ್ರು ಬರ್ತಾರೆ, ನೋಡ್ತಾರೆ, ಚೆನ್ನಾಗದೆ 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 ಬಂದು ನೋಡಿ ಅಂತ ಹೇಳ್ಬಿಡ್ತಾರೆ. ಅಲ್ಲಿಗೆ ನಿಮ್ಮದು ಮುಗೀತು ಆಟ, ಕ್ಲೋಸ್. ನೀವು ನಿಮ್ಮ ಟೀಮಲ್ಲಿ ಕೆಲಸ ಮಾಡಿದವ್ರು ಇನ್ನೊಬ್ರು ಸಿನಿಮಾಗೆ ಹೋಗಲ್ಲ, ಇನ್ನೊಬ್ರು ಟೀಮಲ್ಲಿ ಕೆಲಸ ಮಾಡಿದ್ರೆ ನಿಮ್ಗಳು ಸಿನಿಮಾಗೆ ಬರಲ್ಲ. ಈ ಸಿನಿಮಾ ತಂಡದಿಂದ ಸಿನಿಮಾ ರಂಗದವರೇ ಸಿನಿಮಾಗಳನ್ನ ನೋಡಲ್ಲ ಅಂತಂದಮೇಲೆ ಆಡಿಯನ್ಸ್ ನಾವ್ಯಾಕೆ ನೋಡಬೇಕು ಅಂತ ಪ್ರಶ್ನೆ ಕೇಳಿದ್ರೆ ಏನು ಮಾಡ್ತೀರಾ?
ಸಿನಿಮಾ ನೋಡ್ತಾರೆ ಬಾಸ್, ಅವ್ರು ಇಷ್ಟ ಆದರೆ ಮಾತ್ರ ನೋಡ್ತಾರೆ. ಫಸ್ಟ್ ಆಫ್ ಆಲ್ ನೋಡಬೇಕು. ಯಾಕೆಂತಂದರೆ ಕನ್ನಡ ಸಿನಿಮಾಗಳು ಆಲ್ಮೋಸ್ಟು ಬಿದ್ದೋಗ್ತಾ ಇದೆ. ಯಾಕೆ ಬಿದ್ದೋಗ್ತಾ ಇದೆ ಅಂತಂದರೆ, ನೀವು ಹೇಳಿರೋ ಸುಳ್ಳಿಂದ, ನೀವು ಮಾಡಿರೋ ಮೋಸದಿಂದ. ಯಾವನೋ ಒಬ್ಬ ಮಾಡ್ದ, ಯಾವನೋ ಒಬ್ಬ ಮೋಸ ಮಾಡ್ದ, ಹಾಂ, ಆ ಮೋಸ ಮಾಡ್ದವನಿಗೆ ನೀವು ಅವತ್ತು ಕೇಳಲಿಲ್ಲ. ಅವನೇನಾದರೂ ಮಾಡ್ಕೊಂಡ ಬಿಡು, ನಮ್ಗೆ ಯಾಕೆ ಬೇಕು ಅಂತ ನೀವೀಗ ಕೂತ್ಕೊಂಡಿದ್ದಕ್ಕೆ ಅವತ್ತೇ ನೀವು ಯಾಕಪ್ಪ ಸುಳ್ಳು ಹೇಳ್ತೀರಾ ಜನಗಳಿಗೆ, ನಿಮ್ಮ ಕಾಟಾಚಾರಕ್ಕೆ ನೀವು ಜನಗಳಿಗೆ ಸುಳ್ಳು ಹೇಳಿದ್ರೆ ಮುಂದಕ್ಕೆ ನಮಗೆ ಪ್ರಾಬ್ಲಮ್ ಆಗುತ್ತೆ, ಸಿನಿಮಾ ತಂಡಕ್ಕೆ ಪ್ರಾಬ್ಲಮ್ ಆಗುತ್ತೆ ಅಂತ ನೀವು ಅವತ್ತು ಅವ್ರಿಗೆ ಎಲ್ಲರಿಗೂ ಪ್ರಶ್ನೆ ಮಾಡಿದಿದ್ರೆ, ಇವತ್ತು ನೀವು ಸಿನಿಮಾಗೆ ಬರ್ರಿ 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 ಅಂತ ಅಂದ್ಬಿಟ್ಟು ಪ್ರೇಕ್ಷಕನ ಒತ್ತಾಯ ಮಾಡೋಂಥ ಸ್ಥಿತಿ ಬರ್ತಿರ್ಲಿಲ್ಲ. First of all cinema ticket ದರ ಜಾಸ್ತಿ ಏನಕ್ಕೆ ಮಾಡ್ತೀರಾ? ಯಾವ ಕಾರಣಕ್ಕೆ ಮಾಡ್ತೀರಾ? ನಿಮಗೆ ಒಂದು 100 ದಿನದಲ್ಲಿ ಬರೋ ದುಡ್ಡು ನಿಮಗೆ ಒಂದು ವಾರದಲ್ಲೇ ಬಂದ್ಬಿಡ್ಬೇಕು ವಾಪಸ್ಸು. ಅವಾಗೆಲ್ಲ ಸಿನಿಮಾಗಳು ನೋಡ್ತಿರ್ಲಿಲ್ವ? ಅವಾಗ ವರ್ಷಾನುಗಟ್ಟಲೆ ಜನಗಳು ಸಿನಿಮಾ ನೋಡೋರು. ಟಿಕೆಟ್ ಪ್ರೈಸ್ ಕಡಿಮೆ ಆಯಿತು, 50 ರೂಪಾಯಿ ಮಾಡಿ, ಆದರೆ ಇನ್ನೂ ಕಡಿಮೆ ಮಾಡಿ. ಈಗ ಜನ ಒಂದು ವಾರ ನೋಡಿದ್ರು, 2 ವಾರ ನೋಡಿದ್ರೆ ಮುಗೀತು, ನಿಮ್ಮ ದುಡ್ಡು ಅಲ್ಲೇ ಬರುತ್ತೆ. ನಿಮ್ಗೆ ಅದು ಕಣ್ಣಿಗೆ ಕಾಣಲ್ಲ. ನೀವು ಕಡಿಮೆ ಮಾಡಿ, ಜನಗಳು ಬರ್ತಾರೆ. ಹೌದು, ಯಾವುದೋ ತೆಲುಗು, ತಮಿಳು, ಮಲಯಾಳಂ ಸಿನಿಮಾಗೆ ಯಾವಾಗ ವರ್ಷಕ್ಕೋ 6 ತಿಂಗಳಿಗೋ ಒಂದು ಸಿನಿಮಾಗೆ ಜನ ಹೋಗ್ಬೋದು. ಯಾಕೆ ಅಂತಂದರೆ ಎಕ್ಸ್ಪೆಕ್ಟೇಷನ್ ಇರ್ತದೆ, ಅವ್ರದ್ದೇ ಆದಂಥ ಒಂದು ಅಭಿಪ್ರಾಯ ಇರುತ್ತೆ, ಅವ್ರಿಗೆ ನೋಡಬೇಕು ಅನ್ಸುತ್ತೆ, ಹೋಗ್ತಾರೆ. ನೀವು ಹೊಸಬ್ರು ಅನ್ನೋದನ್ನ ನೀವು ಪ್ರೂವ್ ಮಾಡ್ಕೊಳ್ಳಿ, ಕಡಿಮೆ ಮಾಡಿ, ಸ್ವಲ್ಪ ಪ್ರೈಸ್ ಕಡಿಮೆ ಮಾಡಿ. 150 ರೂಪಾಯಿ ಟಿಕೆಟ್ ದೊಡ್ಡ, ನಿಮಗೆ ದೊಡ್ಡದಲ್ಲ. 150 ರೂಪಾಯಿ ಒಬ್ಬಂಗೆ ಟಿಕೆಟು ಅಂತಂದರೆ ಒಂದು ಫ್ಯಾಮಿಲಿ ಒಂದು ನಾಲ್ಕು ಜನನೋ ಇಲ್ಲ ಐದು ಜನನೋ ಒಂದು ಆರು ಜನ ಫ್ಯಾಮಿಲಿ ಹೋದರೆ ಆರು ಜನಕ್ಕೆ ಎಷ್ಟಾಯಿತು? 1,500 ಆಯಿತು. ಬತ್ತ ಬತ್ತ ಬಸ್ ಚಾರ್ಜು, ಇಲ್ಲ ಗಾಡೀಲಿ ಹೋದರೆ ಪೆಟ್ರೋಲು, ಕಾರಾಗ ಹೋದರೆ ಅದಕ್ಕೆ ಡೀಸೆಲು ಪೆಟ್ರೋಲು, ಸ್ನ್ಯಾಕ್ ತಿನ್ನೋಕ್ಕೆ, ಈಗ ಮಾಲ್ಗಳಿಗೆ ಹೋದರೆ ಅಲ್ಲಿ ಎರಬರಿ ದುಡ್ಡು, ಮತ್ತು ಇವನು ಒಂದಿನ ಟೈಮ್ ವೇಸ್ಟು ಎಲ್ಲ ಇರುತ್ತೆ. ಅವ್ರಿಗೂ ಲೆಕ್ಕಾಚಾರದಲ್ಲೇ ಎಲ್ಲರೂ ಇರೋದು. ಅರ್ಥ ಆಯ್ತಾ? ನೀವು ನಿಮ್ದು ಇದನ್ನ ಬಿಟ್ಬಿಟ್ಟು ಜನಗಳ್ನ ಯಾವ ಥರ ಎಂಟರ್ಟೈನ್ಮೆಂಟ್ ಮಾಡಬೇಕು. ನೀವು ಬಿಸ್ನೆಸ್ಸೇ ಮಾಡ್ತಿರೋದಲ್ಲಿ. ಫಸ್ಟ್ ಆಫ್ ಆಲ್ ನೀವೇ ಸಿನಿಮಾಗಳ್ನ, ನಿಮ್ಮ ಸಿನಿಮಾಗಳು ನೀವೇ ನೋಡಲ್ಲ. ಈಗ ನೀವು ಈ ವಾರ ನಾಲ್ಕು ಸಿನಿಮಾ ರಿಲೀಸ್ ಆದರೆ ನಿಮ್ಮ ಟೀಮವರು ಇವತ್ತು ಒಂದಿನ 200 ಜನ ಇದ್ದರೆ 200 ಜನ ಒಂದಿನ ಒಂದು ಶೋ ನಿಮ್ಮ ನೋಡಿ, ಇನ್ನೊಂದು ಶೋ ಇನ್ನೊಬ್ರದ್ದು ನೋಡಿ, ಅವ್ರದ್ದು ನಿಮ್ಮ ನೋಡ್ತಾರೆ. ನಿಮ್ಮ ಸಿನಿಮಾದವರೇ ನಿಮ್ಮ ನಿಮ್ಮ ಸಿನಿಮಾಗಳು ನೀವು ನೋಡ್ಕೊಳಲ್ಲ ಅಂತಂದಮೇಲೆ ಜನಗಳು ಯಾಕೆ ನೋಡಬೇಕು? ಇದರಲ್ಲಿ ಆಡಿಯನ್ಸ್ದು ಏನು ತಪ್ಪಿಲ್ಲ, ತಪ್ಪೆಲ್ಲ ನಿಮ್ಮದೇ ಸಿನಿಮಾ ರಂಗದವ್ರು. ತಪ್ಪಿದರೆ ಕ್ಷಮೆ ಇರಲಿ, ನನಗನ್ಸಿದ್ನ ನಾನು ಹೇಳಿದ್ದೀನಿ.